ಸರ್ ನಮಸ್ತೆ, ನಮ್ಮ ಹೆಸರು ಭಾಗ್ಯಲಕ್ಷ್ಮಿ ಅಂದ್ಬಿಟ್ಟು ನಾವು ದೊಡ್ಡಬಳ್ಳಾಪುರ ಮಹಿಳಾ ಸಮಿತಿ ಅಧ್ಯಕ್ಷರು. ಇವಾಗ ಇಲ್ಲಿ ಹಳೆಕೋಟೆಯಲ್ಲಿ ಗಿರಿಜಮ್ಮ ಅನ್ನೋರು ನಿನ್ನೆಯಿಂದ ನಮಗೆ ಅವ್ರ ಅಳಲು ತೋಡ್ಕೊತಾ ಇದ್ದಾರೆ. ಇಲ್ಲೇನು ಸಮಸ್ಯೆ ಆಗಿದೆ ಅಂತಂದರೆ, ಅವರು ಸ್ಥಳೀಯ ಸ್ಥಳೀಯರವರು, ಅವರು ಈ ಹಳೆಕೋಟೆ ಸೊಸೆಯವರು, ಅವರು ಅವ್ರ ಯಜಮಾನ್ರು ತೀರೋಗಿದ್ದಾರೆ. ಸೊ ಅವರು ಒಂಟಿ ಒಂಟಿ ಹೆಣ್ಣಿದ್ದಾರೆ. ಮತ್ತು ಅವರ ಮಗ ಬಂದ್ಬಿಟ್ಟು ಹೊರಗಡೆ ಬೇರೆ ರಾಜ್ಯದಲ್ಲಿ ಇದ್ದಾರೆ. ಇವ್ರದ್ದು ಇಲ್ಲಿ ಮೂರು ಎಕರೆ ಜಮೀನು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಅರ್ಜಿ ಹಾಕ್ಕೊಂಡು ಇವರು ಇಲ್ಲಿ ವ್ಯವಸಾಯ ಮಾಡಿಸ್ತಾ ಇದ್ದರು. ಈಗ ಒಂದು ವರ್ಷದಿಂದ ಅವರ ಸೊಸೆಗೆ ಡಿಲಿವರಿ ಆಗಿದೆ ಅಂತ ಅಂದ್ಬಿಟ್ಟು ಅವ್ರ ಸೊಸೆ ನೋಡ್ಕೊಳಕ್ಕೆ ಅಂತಂತ ಇವ್ರು ಹೋಗಿದ್ದಾರೆ ಅಲ್ಲಿಗೆ. ಆ ಟೈಮಲ್ಲಿ ಇಲ್ಲಿ ಅಕ್ಕಪಕ್ಕದ ಕ್ರಷರವರು ಈ ಜಮೀನನ್ನ ಇವ್ರ ಜಮೀನನ್ನ ಹೊಡಿಬೇಕು ಅನ್ನೋ ಉದ್ದೇಶದಿಂದ ಇವ್ರಿಗೆ ತೊಂದರೆ ಕೊಡ್ತಾ ಬಂದಿದ್ದಾರೆ. ಅಂದರೆ ಜಮೀನಿಗೆ ಮಣ್ಣು ಹಾಕೋದು, ಗುಂಡಿಗಳು ಮಾಡೋದು, ಈ ಥರ ಬಂದಿದ್ದಾರೆ. ಇವರು ಇಲ್ಲೊಂದು ಶೆಡ್ಡು ನಿರ್ಮಾಣ ಮಾಡ್ಕೊಂಡಿದ್ರಂತೆ. ಈಗ ಆ ಶೆಡ್ಡು ಕೂಡ ಎಲ್ಲ ಈ ತೆರವು ಮಾಡಿ ಇವರೇ ಒಂದು ಅಂದರೆ ಬೇರೆಯವರು ಬಂದು ಒಂದು ಶೆಡ್ ಹಾಕ್ಕೊಂಡಿದ್ದಾರೆ. ಇವ್ರು ಬಂದು ಆ ಶೆಡ್ಡಲ್ಲಿ ವಾಸ ಇದ್ದರೂ ಕೂಡ ಅವ್ರನ್ನ ಎಳೆದು ಪೊಲೀಸ್ನವರು ಇವತ್ತು ವರಲಕ್ಷ್ಮಿ ಅನ್ನೋರು ಪ ಇದು ದೊಡ್ಡಬೆಳಂಗ್ಲ ಪೊಲೀಸ್ನವ್ರು ಬಂದ್ಬಿಟ್ಟು ಅವ್ರನ್ನ ಎಳೆದು ಆಚೆ ಬಿಟ್ಟಿದ್ದಾರೆ. ಅವ್ರ ಜಾಗದಿಂದ ಅವ್ರನ್ನೇ ಹೋಗ್ರಿ ಅಂತ ಧಮಕಿ ಹಾಕ್ಬಿಟ್ಟು ಹೋಗಿದ್ದಾರೆ. ಇದಕ್ಕೆ ನೇರವಾಗಿ ಒಂದು ಪಂಚಾಯಿತಿ ಅಧಿಕಾರಿಗಳು, ತಾಲೂಕು ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳನ್ನೇ ನೇರವಾಗಿ ಹೊಣೆ ಆಗಿದ್ದಾರೆ. ಇವ್ರಿಗೆ ಇಲ್ದೋರ್ಗೆ ಇಲ್ಲಿ ಭಾಳ ಅನ್ಯಾಯ ನಡೀತಾ ಇದೆ. ಈ ಇವ್ರಿಗೆ ಏನಾರು ಗಿರಿಜಮ್ಮ ಅವ್ರಿಗೆ ಏನಾನ ಹೆಚ್ಚು ಕಡಿಮೆ ಆದರೆ ನಮ್ಮ ಆಡಳಿತನೇ ನೇರ ಹೊಣೆ ಅಂತ ನಾವೀಗ ಹೇಳ್ತೀವಿ ಸರ್. ಇವ್ರಿಗೆ ಏನಾಗ ಕೂಡ ನಾವು ಬಿಡಲ್ಲ. ಇವ್ರ ಜಮೀನು ಯಾರೇ ಕೂಡ ಕಬಳ್ಸಕ್ಕೆ ನಾವು ಬಿಡಲ್ಲ. ನಿರಂತರವಾಗಿ ಹೋರಾಟ ಮಾಡ್ತೀವಿ. ತಾಲೂಕು ಆಫೀಸ್ ಮುಂದೆನೇ ನಾವು ಉಪವಾಸ ಸತ್ಯಾಗ್ರಹ ಮಾಡೋಕ್ಕೆ ಸರ್ ನಾವು ರೆಡಿ ಇದ್ದೀವಿ ಸರ್.